ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Welcome to my channel. ನಾನು ನೋಡಿ ಹೊಲದಲ್ಲಿದ್ದೀನಿ, ಏನು ಕೆಲಸ ಮಾಡ್ತಾಯಿದ್ದೀನಿ ನೋಡಿ. ಎಲ್ಲ ನೋಡಿ ಹೆಣ್ಮಕ್ಳೆಲ್ಲ ಇದೆಲ್ಲ ಕಡ್ಲಿ ಎಲ್ಲ ತೆಗೆದಿದ್ದಾರೆ ನೋಡಿ. ಎಲ್ಲ ಒಂದು ಕಡೆ ಹಾಕಿದ್ದೀವಿ ನೋಡಿ. ಇಲ್ಲಿ ರಾಶಿ ಮಾಡಬೇಕು ಇನ್ನೂ. ಕಡ್ಲಿ ಎಲ್ಲ ತೆಗೆದಿದ್ದಾರೆ ನೋಡಿ. ಇಲ್ಲೆಲ್ಲ ತುಂಬ ಹೊಲದಲ್ಲೆಲ್ಲ ಇತ್ತಲ್ವ, ಈ ಕಡೆ ಎಲ್ಲ ಇತ್ತಲ್ವ, ತೆಗೆದಿದ್ದಾರೆ ನೋಡಿ. ಇನ್ನೂ ಇದೇ ತೆಗಿಬೇಕು, ಇನ್ನೂ ತೆಗಿತಾ ಇದ್ದಾರೆ. ಇನ್ನೂ ಹೆಣ್ಮಕ್ಳು ಎಲ್ಲ ಕೂತ್ಕೊಂಡು ಬಿಟ್ಟಿದ್ದಾರೆ ಬಿಸಿಲಿದೆ ಅಂತ. ಇನ್ನೂ ಈ ಕಡೆ ಎಲ್ಲ ತೆಗಿತಾ ಇದ್ದಾರೆ ನೋಡಿ. ಹೇಗಿದೆ ಕಡ್ಲಿ ಹೊಲ ನೋಡಿ ನಮ್ದೆಲ್ಲ ಕಡೆ ನೋಡಿ. ಇಲ್ಲಿ ಹಸು ಮೈತಾ ಇದೆ ನೋಡಿ, ನಮ್ಮ ಹಸು ಇದೆ ಇಲ್ಲಿ. ಹಸು ನಮ್ಮ ಗೌರಿ ಮೈತಾ ಇದ್ದಾಳೆ ನೋಡಿ. ಈ ಕಡೆ ಎಲ್ಲ ಇನ್ನೂ ತೆಗಿಬೇಕು, ಇನ್ನೂ ತೆಗೆಯುವುದಿದೆ, ತುಂಬ ಇದೆ ಕಡಲೆ, ಇನ್ನೂ ತೆಗಿಬೇಕು ನೋಡಿ. ಈ ಥರ ಎಲ್ಲ ತೆಗೆದು ತೆಗೆದು ಇಟ್ಟಿದ್ದಾರೆ ನೋಡಿ. ಇಲ್ಲೆಲ್ಲ ಕಲೆಕ್ಟ್ ಮಾಡಿ ಇಟ್ಟಿದ್ದಾರೆ. ಮಾಡಿಟ್ಕೊಂಡು ಒಂದು ಕಡೆ ಹೀಗೆ ಗುಡ್ಡೆ ಹಾಕ್ತೀವಿ. ಗುಡ್ಡೆ ಹಾಕಿ ಮಷಿನ್ ಹಚ್ಚಿ ರಾಶಿ ಮಾಡ್ತೀವಿ ನೋಡಿ. ನೋಡಿ ನಮ್ಮ ಕಡ್ಲಿ ಹೊಲ ಹೇಗಿದೆ ನೋಡಿ. ಇಲ್ಲಿ ಜೋಳನೂ ಇದೆ ಸ್ವಲ್ಪ ಒಳಗಡೆ ಎಲ್ಲ. ಇನ್ನೂ ಇಷ್ಟೆಲ್ಲ ತೆಗಿಬೇಕು, ನಾಳೆ ಬಂದು ತೆಗಿತಾರೆ ಅನಿಸುತ್ತೆ. ಬಿಸಿಲಾಗಿದೆ, ಅದಕ್ಕೆ ಹೋಗ್ಬಿಟ್ಟಿದ್ದಾರೆ. ಇಷ್ಟೆಲ್ಲ ಇನ್ನೂ ತೆಗಿಬೇಕು ನೋಡಿ. ಎಷ್ಟಿದೆ ನೋಡಿ, ಚೆನ್ನಾಗಿದೆ ಅಲ್ವಾ ಕಡಲೆ ಹೊಲ. ಎಲ್ಲ ಒಣಗಿದೆ ನೋಡಿ. ಇನ್ನೂ ಈ ಕಡೆ ಇದೆ. ಇದೆಲ್ಲ ಮುಗಿದ ಮೇಲೆ ಮತ್ತೆ ಆ ಕಡೆ ಇನ್ನೂ ಕಡಲೆ ಇದೆ, ಇನ್ನೂ ಕಡಲೆ ಹೊಲ ತುಂಬ ಇದೆ, ಆ ಕಡೆನೂ ಇದೆ, ಅದನ್ನು ತೆಗಿಬೇಕು. ಬಟ್ ಇವಾಗ ಇದು ತುಂಬ ಬಿಸಿಲಾಗಿದೆ ಅಂತ ಹೋಗ್ಬಿಟ್ಟಿದ್ದಾರೆ ಅನಿಸುತ್ತೆ. ನಾನು ಊರಿಂದ ಜಾತ್ರೆಯಿಂದ ಬರೋವರೆಗೆ ಹೋಗ್ಬಿಟ್ಟಿದ್ದಾರೆ. ಹಾಗಾಗಿ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ನೀವು ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಮ್ಮ ವಿಡಿಯೋ ನೋಡಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಸಪೋರ್ಟ್ ಮಾಡಿ. ನಮ್ಮದು ವಿಡಿಯೋನ ಚೆನ್ನಾಗಿ ಓಡ್ತಾ ಇದೆ, ಎಲ್ಲರೂ ಸಪೋರ್ಟ್ ಮಾಡಿ ನೋಡಿ. ಇಲ್ಲೆಲ್ಲ ಕಡಲೆ ಹೊಲ ಎಲ್ಲ ಇನ್ನೂ ಖಾಲಿ ಮಾಡಬೇಕು, ಇನ್ನೂ ಇದೆ, ತುಂಬ ಇದೆ, ಇನ್ನೂ ತೆಗಿಬೇಕು, ತೆಗೆದಿಲ್ಲ ಇನ್ನೂ ಕೆಲಸ. ಬಿಸಿಲಾಗಿದೆ ಅಂತ ಹೋಗ್ಬಿಟ್ಟಿದ್ದಾರೆ ಆಳ್ಮಕ್ಕಳು. ಅವ್ರನ್ನೆಲ್ಲ ತೋರಿಸ್ಬೇಕು ಅಂದಿದ್ದೆ, ಬಟ್ ಎಲ್ಲರೂ ಹೋಗ್ಬಿಟ್ಟಿದ್ದಾರಲ್ವ. ನಾನು ಬರೋವರೆಗೆ ಎಲ್ಲರೂ ಹೋಗ್ಬಿಟ್ಟಿದ್ದಾರೆ, ಅದಕ್ಕೆ ಇಲ್ಲ ಯಾರೂ ಇಲ್ಲ, ನಾನು ಒಬ್ಬಳೇ ಇದ್ದೀನಿ ನೋಡಿ ಹೊಲದಲ್ಲಿ. ತುಂಬ ದೊಡ್ಡದಿದೆ ಹೊಲ ನೋಡಿ, ಇಷ್ಟೆಲ್ಲ ಹೊಲ ಇದೆ, ಇಷ್ಟೆಲ್ಲ ಕಡಲೆ ಹಾಕಿದ್ದೀವಿ. ಬಟ್ ಈಗ ಸ್ವಲ್ಪ ತೆಗೆದಿದ್ದೀವಿ, ಇನ್ನೂ ಸ್ವಲ್ಪ ಇದೆ, ಆ ಕಡೆ ಇದೆ, ಇನ್ನೂ ತೆಗಿಬೇಕು, ಇನ್ನೂ ಹಸಿ ಇದೆ ಅದು. ಅಷ್ಟು ತನಕ ಇದು ಒಣಗಿದೆ ಅಂತ ತೆಗೆದು ಇದು ಒಂದು ಕಡೆ ಗುಡ್ಡೆ ಹಾಕಿ ರಾಶಿ ಮಾಡೋಣ ಅಂತ ಇಟ್ಟಿದ್ದೀವಿ. ಇದರಲ್ಲಿ ನಡೆಯೋಕ್ಕೂ ಬರ್ತಾ ಇಲ್ಲ. ತುಂಬ ಎಲ್ಲ ನೋಡಿ ಹುಲ್ಲು ಬೆಳೆದ್ಬಿಟ್ಟಿದೆ ಹೊಲದಲ್ಲೆಲ್ಲ. ತುಂಬ ಮಳೆ ಜಾಸ್ತಿ ಅಲ್ವಾ ಈ ವರ್ಷ, ಹಾಗಾಗಿ ತುಂಬ ಹುಲ್ಲಾಗ್ಬಿಟ್ಟಿದೆ ಎಲ್ಲ ಕಡೆ ನೋಡಿ. ಈ ಕಡೆ ಸ್ವಲ್ಪ ಸ್ವಲ್ಪ ಜೋಳ ಹಾಕಿದ್ದೀವಿ, ಜೋಳನೂ ಇದೆ ಒಳಗಡೆ ನೋಡಿ, ಜೋಳನೂ ತೆನೆ ಬಿಟ್ಟಿದೆ. ನಿಮ್ಮ ಕಡೆ ಜೋಳ ಬೆಳೆಸ್ತೀವಿ ಗೊತ್ತಿಲ್ಲ, ನಮ್ಮ ಕಡೆ ಬೀದರ್ ಕಡೆ ಅಂತೂ ತುಂಬ ಜೋಳ ಬೆಳೆಸ್ತೀವಿ. ಜೋಳ ಕಡಲೆ ತುಂಬ ಬೆಳೆಸ್ತಾರೆ ನೋಡಿ. ಕಡಲೆ ಎಲ್ಲ ಹೇಗೆ ಒಣಗಿಬಿಟ್ಟಿದೆ ನೋಡಿ. ಎಲ್ಲ ಎಲ್ಲ ತೆಗಿತಾ ಇದ್ದಾರೆ, ತೆಗೆದಿದ್ದಾರೆ, ಎಲ್ಲ ತೆಗೆದು ಕೊಯ್ದಿಟ್ಟಿದ್ದಾರೆ. 2 ದಿವಸ ಒಣಗ್ತಾವ ಅಂದರೆ ಮತ್ತೆ ರಾಶಿ ಮಾಡಬೇಕು, ಮಷಿನ್ ತೊಗೊಂಡು ಬಂದು ರಾಶಿ ಮಾಡ್ಬೇಕು ನೋಡಿ. ಈ ಥರ ಎಲ್ಲ ಒಂದು ಕಡೆ ಹಾಕಿಬಿಟ್ಟಿದ್ದಾರೆ ಎಲ್ಲ. ಇದನ್ನ ಎಲ್ಲ ಒಂದೇ ಕಡೆ ಗೂಡೆ ಹಾಕಬೇಕಲ್ವ, ಕೊಯ್ದು ಕೊಯ್ದು ಇಟ್ಟಿದ್ದಾರೆ ನೋಡಿ. ಜೋಳ ನೋಡಿ, ಜೋಳ ನೋಡಿ, ಜೋಳ ನೋಡಿ ಹೇಗಿದೆ ನಮ್ಮ ಜೋಳ ನೋಡಿ, ಚೆನ್ನಾಗಿದೆ ಅಲ್ವಾ ಜೋಳ. ಸ್ವಲ್ಪನೇ ಹಾಕಿದ್ದೀವಿ, ಅಂದರೆ ಹಾಕಿಲ್ಲ, ಜಾಸ್ತಿ ಹಾಕಿಲ್ಲ ವರ್ಷ, ಸ್ವಲ್ಪನೇ ಹಾಕಿದ್ವಿ. ಹೋದ ವರ್ಷ ತುಂಬ ಇತ್ತು, ಹಾಗಾಗಿ ಈ ವರ್ಷ ಸ್ವಲ್ಪನೇ ಹಾಕಿದ್ದೀವಿ.
ಅಷ್ಟೇ ಆಗ್ಬೋದು, ಒಂದು ಪಾಕೆಟ್ ಆದರೂ ಆಗ್ಬೋದು ಊಟ ಮಾಡೋಕ್ಕೆ, ಸಾಕು. ಇನ್ನೂ ಇದೆ, ಹಳೇದು ಇದೆ, ಹಾಗಾಗಿ ಸ್ವಲ್ಪನೇ ಹಾಕಿದ್ದೀವಿ ನೋಡಿ. ಜೋಳ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಜೋಳ ನೋಡಿ, ಜೋಳ ನೋಡಿ, ನಮ್ಮ ಜೋಳ ನೋಡಿ. ಇನ್ನೂ ತೆನೆ ಬಿಡಬೇಕು. ಇದನ್ನು ಹಕ್ಕಿ ಇಡ್ತಾವೋ ಗೊತ್ತಿಲ್ಲ, ಹಕ್ಕಿ ತಿಂದುಬಿಟ್ರೆ ಕಷ್ಟ ಮತ್ತೆ. ಇನ್ನೂ ಈ ಕಡೆ ಹಸಿ ಕಡಲೆ ಇದೆ ನೋಡಿ, ಇನ್ನೂ ಈ ಕಡೆ ಹಸಿ ಕಡಲೆ ಇದೆ. ಇದನ್ನು ಇನ್ನೂ ತೆಗಿಬೇಕು, ಇನ್ನೂ ಒಂದು ವಾರ ಆಗ್ಬೋದು ಇದು ತೆಗಿಯೋಕ್ಕೆ. ಇನ್ನೂ ಹಸಿ ಇದೆ ಇದು. ಅಂದರೆ ಇದು ಆಮೇಲೆ ಕುಸುಬೆ ಹಾಕಿದ್ವಿ, ಕುಸುಬೆ ಎಲ್ಲ ಹೋಗ್ಬಿಡ್ತು. ಹೋಗ್ಬಿಟ್ಟ ಮೇಲೆ ಇವಾಗ ಏನು ಮಾಡೋಣ ಅಂತ ಮತ್ತೆ ಕಡಲೆ ಹಾಕಿದ್ದೀವಿ ನೋಡಿ. ಇದನ್ನು ಕಡಲೆ ಚೆನ್ನಾಗಿದೆ, ಚೆನ್ನಾಗಿದೆ ನೋಡಿ, ಚೆನ್ನಾಗಿ ಬರ್ತಾ ಇದೆ ಕಡಲೆ. ಇದನ್ನು ಚೆನ್ನಾಗಿದೆ ನೋಡಿ. ಇದನ್ನು ಇವಾಗ ಒಣಗ್ತಾ ಇದೆ, ಒಂದು ವಾರದಲ್ಲಿ ಬರ್ಬೋದು ಇದನ್ನು. ಇದನ್ನು ಬಂದರೆ ಇದನ್ನು ಮತ್ತೆ ತೆಗೆದು ರಾಶಿ ಮಾಡಬೇಕಲ್ವ. ಇದು ಬಿಸಿಲು ಜಾಸ್ತಿ ಆಗಿದೆಯಲ್ಲ, ಬೇಗ ಒಣಗುತ್ತೆ. ಇದನ್ನು ತುಂಬ ಇದೆ, ಅಲ್ಲಿವರೆಗಿದೆ ನೋಡಿ. ಇದನ್ನು ಫುಲ್ ಫುಲ್ ಇದೆ, ಎಷ್ಟೆಲ್ಲ ಇದೆ ನೋಡಿ, ಹೇಗಿದೆ ಅಂತ ನೋಡಿ, ಕಾಮೆಂಟ್ ಮಾಡಿ. ಕುಸುಬೆ ಹೂವು ಎಷ್ಟು ಸೂಪರ್ ಚೆನ್ನಾಗಿರುತ್ತಲ್ವ ನೋಡಿ. ಕುಸುಬೆ ಹೂವು ನೋಡಿದ್ದೀರಾ ನೀವು? ನೋಡಿ ಕುಸುಬೆ ಹೂವು ಹೇಗಿರುತ್ತೆ. ಕುಸುಬೆ ಅಂದರೆ ಗೊತ್ತಾ, ಎಣ್ಣೆ ಎಣ್ಣೆ ಮಾಡ್ತಾರಲ್ಲ, ಅದರಿಂದ ಕುಸುಬೆ ಎಣ್ಣೆ ಅಂತ ಮಾಡ್ತಾರಲ್ವ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಹೂವು ಎಷ್ಟು ಚೆನ್ನಾಗಿದೆ ನೋಡಿ ಇದು. ನೋಡ್ಕೊಳ್ಳಿ, ನಿಮ್ಮ ಕಡೆನೂ ಇರ್ಬೋದು, ಬಟ್ ನೋಡಿ ಈ ಥರ ಕಲರ್ಫುಲ್ಲಾಗಿರುತ್ತೆ ಹೂವು, ಚೆನ್ನಾಗಿರುತ್ತೆ ನೋಡಿ. ಈ ಕಡೆ ಎಲ್ಲ ಸ್ವಲ್ಪ ಸ್ವಲ್ಪ ಕುಸುಬೆನೂ ಇದೆ ಒಳಗಡೆ. ಒಳಗಡೆ ಹಾಕಿದ್ವಿ ಅಂದರೆ ಜನ ತಿರ್ಗಾಡೋಕೆ ಬರಬಾರ್ದು ಅಂತ ಒಳಗಡೆ ಕುಸುಬೆನೂ ಹಾಕಿದ್ದೀವಿ ನೋಡಿ, ಚೆನ್ನಾಗಿದೆ ನೋಡಿ. ನೋಡಿ ಕುಸುಬೆನೂ ಹಾಕಿದ್ವಿ ಒಳಗಡೆ. ಜೋಳ ಇದೆ, ಕುಸುಬೆ ಇದೆ, ಮತ್ತು ಕಡಲೆ ಇದೆ. ಕಡಲೆ ಅಂತೂ ಸೂಪರಾಗಿದೆ ಬಿಡಿ. ಕಡಲೆ ನೋಡಿದ್ರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ನೋಡಿ ಇಲ್ಲಿ ಎಷ್ಟಿದೆ ಕಡಲೆ, ಸೂಪರಾಗಿದೆ ನೋಡಿ. ಇದು ಒಂದೇ ಕಿತ್ಬಿಟ್ರೆ ಎಷ್ಟು ಜನ ತಿನ್ಬೋದಲ್ವ ನೋಡಿ, ಎಷ್ಟು ದೊಡ್ಡದಿದೆ ನೋಡಿ ಇದು. ನೋಡು ನೋಡಿ, ಇದು ಸೂಪರಾಗಿದೆ ಅಲ್ವಾ ಕಡಲೆ ನೋಡಿ, ಈ ಥರ ಇದೆ ನೋಡಿ, ಚೆನ್ನಾಗಿದೆ ಅಲ್ವಾ. ಅಲ್ಲ ಎಲ್ಲರೂ ಸಿಟೀಲಿ ಇರ್ತೀರಲ್ವ, ನಮ್ಮ ಕಷ್ಟ ನಿಮ್ಗೆ ಗೊತ್ತಾಗಲ್ಲ ನೋಡಿ. ಬಿಸಿಲಲ್ಲಿ ತಿರುಗಾಡ್ಬೇಕಂದ್ರೆ ತುಂಬ ಕಷ್ಟ ಅಲ್ವಾ ನೋಡಿ. ಎಷ್ಟು ಬಿಸಿಲಿದೆ, ಬಿಸಿಲಿಗೆ ಮುಖ ಹೇಗಾಗಿದೆ ನೋಡಿ ನಮ್ಮದು. ನೋಡ್ಕೊಳ್ಳಿ, ನಮ್ಮ ಹೊಲ ಎಲ್ಲ ನೋಡ್ಕೊಳ್ಳಿ. ಕಡಲೆ ಎಲ್ಲ ಹಾಕಿದ್ದೀವಿ, ಒಂದು ಕಡೆ ಗುಡ್ಡೆ ಹಾಕಿದ್ದೀವಿ. ಇಲ್ಲ ಇಲ್ಲ ಅಂದರೆ ಸುಮಾರು ಒಂದು 25 ಬ್ಯಾಗ್ಸ್ ಅಂದರೆ ಪಾಕೆಟ್ಸ್ ಆದರೂ ಆಗಬೇಕು. ನೋಡೋಣ, ದೇವ್ರು ಎಷ್ಟು ಕೊಡ್ತಾನೆ ಅಷ್ಟು ತೊಗೊಳ್ಬೇಕಲ್ವ, ಎಷ್ಟಾಗುತ್ತೋ ಎಷ್ಟಿಲ್ಲ ಅಂತ ನೋಡೋಣ. ನೋಡಿ ಮತ್ತೆ ರಾಶಿ ಮಾಡಿದ ಮೇಲೆ ರಾಶಿ ಮಾಡಿದ್ವಿ ನೋಡಿ ಅಂತ ಒಂದು ಮತ್ತೊಂದು ವ್ಲಾಗ್ ಹಾಕ್ತೀನಿ ನೋಡಿ. ನೋಡಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಹೊರಲಿಗೆ, ನೆರಳಲ್ಲಿ ಬಂದೆ ನೋಡಿ. ಇಲ್ಲಿ ನೋಡಿ ಒಂದು ಏನಂತಾರೆ ಅದು, ಮಂಚ ಇಟ್ಟಿದ್ದೀವಿ. ಮಂಚದ ಮೇಲೆ ಕೂತ್ಕೊಳ್ಳೋದು ಆರಾಮಾಗಿ ನೋಡಿ. ಕಡಲೆ ತಂದಿದ್ದೀನಿ ಇವಾಗ, ಕಡಲೆ ಕೂತಿರ್ತೀನಿ ಇವಾಗ, ಇಲ್ಲಿ ಕೂತ್ಕೋತೀನಿ ಸ್ವಲ್ಪ ನೆರಳಲ್ಲಿ ಕೂತ್ಕೊಂಡು ನೋಡಿ. ಹೊಲ ಚೆನ್ನಾಗಿರುತ್ತಲ್ವ, ಹೊಲದಲ್ಲಿ ಚೆನ್ನಾಗಿರುತ್ತೆ ನೋಡಿ ಕೂತ್ಕೊಳ್ಳೋಕ್ಕೆ, ಮಾಡೋಕ್ಕೆ, ಊಟ ಮಾಡೋಕ್ಕೆ ತುಂಬ ಮನಸ್ಸು ಬರುತ್ತೆ ಅಲ್ವಾ, ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ ಅಲ್ವಾ. ನೋಡಿ ಕಡಲೆ ಹೇಗಿದೆ ಅಂತ ನೋಡಿ. ಬನ್ನಿ ತಿನ್ನೋಣ ಬನ್ನಿ, ತಿಂತೀರಾ? ಅದಕ್ಕೆ ಈ ಥರ ನೆಲಕ್ಕೆ ಒರೆಸ್ಬೇಕು, ಅಂದರೆ ಹುಳಿ ಇರುತ್ತಲ್ವ, ಹುಳಿ ಇದ್ದರೆ ಎಲ್ಲ ಹೋಗ್ಬಿಡುತ್ತೆ. ಈ ಥರ ಎಲ್ಲ ಇಲ್ಲಿ ನೀರು ಇರಲ್ವಲ್ಲ ತೊಳೆಯೋಕ್ಕೆ, ಇಲ್ಲಿ ನೀರು ಇರಲ್ಲ ತೊಳೆಯೋಕ್ಕೆ, ಹಾಗಾಗಿ ಈ ಥರ ಎಲ್ಲ ನೆಲಕ್ಕೆ ಒರೆಸ್ಬೇಕು. ನೆಲಕ್ಕೆ ಒರೆಸಿದ್ರೆ ಎಲ್ಲ ಹುಳಿ ಹೋಗುತ್ತೆ. ಹುಳಿ ಹೋದ್ಮೇಲೆ ಇದು ಆಮೇಲೆ ತಿನ್ಬೋದಲ್ವ, ಚೆನ್ನಾಗಿರುತ್ತೆ. ಹಾಗಾಗಿ ಈ ಥರ ಮಾಡ್ತಾಯಿದ್ದೀನಿ ನೋಡಿ. ಈಗ ಕೂತ್ಕೊಂಡು ಆರಾಮಾಗಿ ತಿಂತೀನಿ ನೋಡಿ.
ಮತ್ತು ನನ್ನ ಹೊಲದಲ್ಲಿರೋ ಬ್ಲಾಗ್ಸ್ ಹೇಗಿದೆ ಅಂತ ನೋಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಇಲ್ಲೊಂದು ಚೇರ್ ಇಟ್ಟಿದ್ದೀವಿ, ಚೇರು ಇದೆ ನೋಡಿ, ಅಲ್ಲಿ ಚೇರು ಇದೆ ನೋಡಿ, ಚೇರು ಇದೆ ಅಲ್ಲಿ. ಚೇರ್ ಮೇಲೆ ಕೂತ್ಕೋತೀವಿ, ಮತ್ತು ಮಂಚನದ ಮಂಚದ ಮೇಲೆ ಕೂತ್ಕೋತೀವಿ. ರಾತ್ರಿ ಕಳ್ಳರು ತುಂಬ ಬರ್ತಾಯಿದ್ದಾರೆ, ಕಡಲೆ ಕಳ್ಳರು ತುಂಬ ಬರ್ತಾಯಿದಾರಲ್ಲಿ. ಹಾಗಾಗಿ ಸ್ವಲ್ಪ ಇಲ್ಲೇ ರೆಸ್ಟ್ ಮಾಡ್ತಾರೆ. ಮತ್ತು ಊಟ ತೊಗೊಂಡು ಬಂದು ಇಲ್ಲೇ ರಾತ್ರಿ ಊಟ ಮಾಡಿ ಇಲ್ಲೇ ಮಲಗ್ತಾರೆ. ಇಲ್ಲೇ ಮಲ್ಕೊಳ್ಳೋಕ್ಕೆಲ್ಲ ಹಾಸಿಗೆ ಗೀಸಿಗೆ ಎಲ್ಲ ತಂದಿದ್ದೀವಿ ನೋಡಿ. ಪಿಲ್ಲೋ ಇದೆ, ಎಲ್ಲ ಇದೆ, ಇಲ್ಲಿ ಎಲ್ಲ ಇಟ್ಟಿದ್ದೀವಿ. ಹಸುನೂ ಇರುತ್ತೆ ಇಲ್ಲೇ, ಹಸು ಎಲ್ಲ ಇದೆ ನೋಡಿ. ನೋಡಿ ಮೇಯ್ತಾ ಇದೆ ನೋಡಿ, ಹಸುನು ಮೇಯ್ತಾ ಇದೆ ನೋಡಿ. ನೋಡಿ ಈ ಕಡೆ ಎಲ್ಲ ತೊಗರಿ ಇತ್ತು, ತೊಗರಿ ಎಲ್ಲ ಕಟ್ ಮಾಡಿಸಿದ್ದೀವಿ, ಎಲ್ಲ ರಾಶಿ ಆಗಿಬಿಟ್ಟಿದೆ ನೋಡಿ. ಹೊಲ ತುಂಬ ಚೆನ್ನಾಗಿರುತ್ತೆ, ಹೊಲದಲ್ಲಿ ಚೆನ್ನಾಗಿರುತ್ತಲ್ವ, ನೋಡೋಕ್ಕೆ ಚೆನ್ನಾಗಿರುತ್ತೆ, ಕೊಡೋಕ್ಕೂ ಚೆನ್ನಾಗಿ ಮನಸ್ಸು ಬರುತ್ತೆ. Thank you.